ಒಂದು ಸಿಂಪತಿ ಇದ್ದು ಬದುಕ ಅವನ ಹತ್ರ ಮಾತಾಡಕ್ಕೆ ನನ್ಗೆ ಏನೂ ಇಲ್ಲ. I don't like you.
ಮತ್ತೆ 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 ಚುಚ್ಚಿ ಚುಚ್ಚಿ ಇಡ್ತಾ ಇದ್ದಾರೆ.
ಇಲ್ದೇ ಇರೋದನ್ನ ಒಬ್ರ ತಲೆಯಲ್ಲಿ ಇಡ್ಲಿಕ್ಕೆ ಟ್ರೈ ಮಾಡ್ತಾರೆ.
ಪರ್ಸನಾಲಿಟಿ ಅಂತ ಒಂದು ಬೇಕು, ಅವನ ಹತ್ರ ಅದು ಇಲ್ಲ.
ಬಿಗ್ ಬಾಸ್ ಮನೆಯಲ್ಲಿ ಗುರು ಶಿಷ್ಯರ ಆಟ ಪಾಠ ಮುಂದುವರಿತಾ ಇದೆ. ಅದರಲ್ಲಿ ಇವತ್ತು ಬಹಳ ಮುಖ್ಯವಾಗಿ Michael versus Sangeetha, Michael versus Pratap ನಡೀತು. ಇಲ್ಲಿ ನೀವು ಯಾರನ್ನ ಬಿಗ್ ಬಾಸ್ ಆಗಿದ್ರೆ ಮನೆಯಿಂದ ಹೊರಗೆ ಕಳಿಸ್ತೀರಿ ಅನ್ನುವ ರೀತಿಯ ಒಂದು ಟಾಸ್ಕ್ ಇರುತ್ತೆ. ಆ ಟಾಸ್ಕಲ್ಲಿ ಸಂಗೀತ ಅವರು ಮೈಕಲ್ ಅಂತ ಹೇಳ್ತಾರೆ, ಪ್ರತಾಪ್ ಅವರು ಕೂಡ ಮೈಕಲ್ ಅಂತ ಹೇಳ್ತಾರೆ. ಆದರೆ ಮೈಕಲ್ ಇದು ಎರಡಕ್ಕೂ ಕೂಡ ಸಖತ್ ಕೌಂಟ್ರ್ ಕೊಡ್ತಾರೆ. ಈಗಾಗಲೇ ಸಂಗೀತ ಪ್ರತಾಪ್ ಅಕ್ಕ ತಮ್ಮ ಅಂತ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದಾರೆ. ಇದ್ರ ನಡುವೆ ಇಬ್ಬರು ಕೂಡ ಮೈಕಲ್, ಪ್ರತಾಪ್ ಅಂತೂ ಮೊದಲಿಂದಲೂ ಮೈಕಲ್ನ ವಿರೋಧಿಸ್ಕೊಂಡೇ ಬರ್ತಾ ಇದ್ದಾರೆ. ಇತ್ತೀಚೆಗೆ ಸಂಗೀತ ಮೈಕಲ್ ನಡುವೆ ಯಾಕೋ ಸರಿ ಇಲ್ಲ. ಹಾಗಾಗಿ ಇಲ್ಲಿ ಏನೇ ಬಾಲ್ಯ ಅದರ ಬಗೆಗಿನ ಸ್ಕೂಲು ಚಟುವಟಿಕೆಗಳು ನಡೀತಾ ಇದ್ರೂ ಕೂಡ ಟಾಸ್ಕ್ ಅಂತ ಬಂದಾಗ ನೇರ ನೇರ ಪೈಪೋಟಿ ಕೂಡ ಶುರುವಾಗಿದೆ. ಹಾಗಾಗಿ ಈ ವಾರ ಎಲಿಮಿನೇಟ್ ಆಗೋದು ಯಾರು, ಈ ವಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ, ಟಾಪ್ ಫೈವ್ ಆಗೋಕೆ ಯಾರು, ಫೈನಲಿಸ್ಟ್ ಆಗೋಕೆ ಯಾರು ಎಲಿಜಿಬಲ್, ಈ ಎಲ್ಲ ಒಂದು ಲೆಕ್ಕಾಚಾರ ಶುರುವಾಗಿದೆ. ಒಬ್ಬರಿಗಿಂತ ಒಬ್ಬರು ನಾನು ಮುಂದೆ ಹೋಗಬೇಕು ಅಂತ ಮುನ್ನುಗ್ತಾ ಇದ್ದಾರೆ. ಹಾಗಾಗಿ ಮೈಕಲ್ ತುಂಬ ಸ್ಟ್ರಾಂಗ್ ಕಂಟೆಂಟರ್ ಆಗಿರೋದ್ರಿಂದ ಒಂದು ಕಡೆಯಿಂದ ಪ್ರತಾಪ್ ಹಾಗೆ ಸಂಗೀತ ಅವರನ್ನು ಆದಷ್ಟು ಹೊರಗೆ ಕಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಮತ್ತೊಂದು ಕಡೆ ಸಂಗೀತ ಪ್ರತಾಪ್ ಇಬ್ಬರೂ ಕೂಡ ಸ್ಟ್ರಾಂಗ್ ಇದ್ದಾರೆ. ಹಾಗಾಗಿ ಮೈಕಲ್ ಎಲ್ಲೋ ಒಂದು ಕಡೆ ಟಾರ್ಗೆಟ್ ಆಗಿದ್ದಾರೆ. ಇದು ಇವತ್ತಿನ ಎಪಿಸೋಡ್ನ ಸರ್ಪ್ರೈಸ್ ಕೂಡ ಆಗಿದೆ ಅನ್ಸುತ್ತೆ. ಯಾರು ಯಾರ ಬಗ್ಗೆ ಏನು ಹೇಳಿದ್ರು, ಇದು ಈಗ ಬಹಳಷ್ಟು ಸೌಂಡ್ ಮಾಡ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ.